ಶೆಟ್ಟಿಯವರೇ, ಇವತ್ತು ಇದಕ್ಕೆ ಕಾರಣ ಅಧಿಕಾರಿಗಳೇ. ಇವತ್ತು ಅವ್ರು ಹೇಳಿದಾಗೆ ಅಧಿಕಾರಿಗಳನ್ನ ಜೈಲಿಗೆ ಹಾಕಬೇಕಾಗಿತ್ತು. ಇವತ್ತು ಕಾನೂನನ್ನು ಸರಿಯಾಗಿ ಸಮರ್ಪಕವಾಗಿ ಜಾರಿ ಮಾಡಲಿಲ್ಲ, ದುಡ್ಡು ತಿನ್ಕೊಂಡು ಕೂತ್ಕೊಂಡಿದ್ಯಾ ನೀನು ಅಂತೇಳಿ ಫಸ್ಟ್ ಅವ್ರನ್ನ ಒಳಗಾಕ್ಬೇಕಾಗಿತ್ತು, ನಾರಾಯಣಗೌಡ್ರನ್ನಲ್ಲ, ಕನ್ನಡ ಹೋರಾಟಗಾರನಲ್ಲ.
ನಿಜ ಸರ್, ಅಮಾಯಕರಲ್ಲ ಸರ್.
ಅಮಾಯಕರನ್ನಲ್ಲ.
ಮುಖ್ಯವಾಗಿ ಹರೀಶ್ ಪುತ್ರನವರೇ, BTVಗೆ ನಾನು ಅಭಿನಂದನೆ ತಿಳಿಸ್ತೀನಿ. ನಾನು ಮೂಲ KarnatakaRakshanaVedike ರಾಜ್ಯ ಉಪಾಧ್ಯಕ್ಷ ಮತ್ತು ಸಂಸ್ಥಾಪಕ ನಾರಾಯಣಗೌಡರು ನಮ್ಮ ನಾಯಕರು. ಇಲ್ಲಿ ಮುಖ್ಯವಾಗಿ ನೀವು ತೋರಿಸ್ತಾ ಇದ್ದಿದ್ದು ನಾರಾಯಣಗೌಡರ ಬಿಡುಗಡೆಗೆ ಒತ್ತಾಯಿಸಿ ಅಂತೇಳಿದ್ರೆ ಒಂದು TV ವಾಹಿನಿ ಇಡೀ ದಿವಸ ಕಾರ್ಯಕ್ರಮ ಮಾಡೋದು ಮತ್ತು ಅಭಿಯಾನ ಮಾಡೋದ್ರ ಮೂಲಕ ಮಾಡ್ತಾ ಇದ್ದೀರಿ. ನಿಮಗೊಂದು ನಮಸ್ಕಾರ.
Thank you.
ಈ BBMPದು ಅಂತ ಹೇಳಿದ್ರಲ್ಲ, ನಮ್ಮ ಸ್ನೇಹಿತರು ಗಿರೀಶ್ ಭಾಳ ಅದ್ಭುತವಾಗಿ ಮಾತಾಡಿದರು ಸರ್. ಇವತ್ತು ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತೀವಿ. ಒಂದು ವಿಭಾಗ ಇದೆ, ಜಾಹೀರಾತು ವಿಭಾಗವೇ ಅಲ್ಲಿದೆ ಸರ್ BBMPಲಿ.
ಹೌದು ಹೌದು.
ಒಬ್ಬ KS ಅಧಿಕಾರಿ ಇರ್ತಾನೆ.
ಹ್ಞೂ
ಆಮೇಲೆ ನೀವು ಯಾವುದಾದ್ರೂ ಖಾತೆ ಕೊಡ್ಬೇಕಾದ್ರೆ, ಕಂದಾಯ ಕೊಡ್ಬೇಕಾದ್ರೆ ಏನಾರ ಬೇಕು ಅಂತಂದರೆ 108 ದಾಖಲೆ ತೊಗೊಳ್ತೀರಿ.
ಹ್ಞೂ
ಆಮೇಲೆ ನೀವು ಒಂದು ಸಣ್ಣದೊಂದು ನೀರಿಂದ ಏನಾದರೂ ಪೈಪ್ ಹೊಡೆದೋಗಿದ್ರೆ ತಗೋಬೇಕು ಅಂತಂದರೆ ರೋಡ್ ಆಗಿತ್ತಾ ಇದ್ರೆ ಓಡಬತ್ತೀರಿ ನೀವು.
ಹೌದು.
ಆಮೇಲೆ ಅಕ್ಕಪಕ್ಕದವರು ನಿಮ್ಗೆ ಕಂಪ್ಲೇಂಟ್ ಮಾಡ್ತಾರೆ, ಸ್ವಾಮಿ ಮೈಸೂರು ರೋಡ್ ಇರ್ಬೋದು, ಆ ಕಡೆ ವಿಮಾನ ನಿಲ್ದಾಣ ಏರ್ಪೋರ್ಟ್ ರೋಡ್ ಇರ್ಬೋದು ಸರ್,
ಹ್ಞೂ ಹಾಂ
ನಗರ ಜಿಲ್ಲೆ ಎಲ್ಲ
ಸಂಪೂರ್ಣ ಕನ್ನಡವೇ, ನಗರ ಪೂರ್ತಿ ಕನ್ನಡವೇ ಆಗಬೇಕಾಗಿತ್ತು. 99% ಇಲ್ಲ, ಪೂರ್ತಿ ಸಂಪೂರ್ಣವಾಗಿ ಇಂಗ್ಲೀಷೇ. ಮೊನ್ನೆ ನಾವು ಯಾವ ರಕ್ಷಣಾ ವೇದಿಕೆ ನಮ್ಮ ನಾಯಕರ ಮೂಲಕ ಏನು ಅಭಿಯಾನ ಮಾಡಿದ್ವಿ ಸರ್, ಒಂದೇ ಒಂದು ಸಾಲಿಲ್ಲ, ಒಂದು ಚಿಕ್ಕದ ಸಾಲಿಲ್ಲ ಸರ್.
ಹ್ಞೂ ಹೌದು.
ಯಾವ ಈಗ ಇವತ್ತು ಈ ಗಿರೀಶ್ ಗೌಡರು ಹೇಳ್ದಾಗೆ ಒಂದು ಅಕ್ಷರ ಇಲ್ಲ ಸರ್, ಒಂದು ಅಕ್ಷರ ಇಲ್ಲ.
ಕೆಲವು ಬಿಲ್ಡಿಂಗಲ್ಲಿ ಒಂದು ಅಕ್ಷರ ಇಲ್ಲ ಕನ್ನಡ, ಒಂದು ಅಕ್ಷರ ಕನ್ನಡ ಇಲ್ಲ, ಅದನ್ನು ಬಿಟ್ಟಿದಾರಲ್ಲ ಹಂಗೆ ಅಂತ.
ದುರದೃಷ್ಟ ಏನು ಸರ್ ಇದು? ಅವ್ರಿಗೆ ಏನು ಬಂದಿದೆ ರೋಗ?
ಹಾಂ
ನಾವು ಅದೇ ಕರ್ನಾಟಕಕ್ಕೆ ಬಂದಿದ್ದೀರಿ, ವ್ಯಾಪಾರ ಮಾಡ್ಕೊಳ್ಳಿ ಸಂತೋಷ, ನಿಮ್ಮ ಜೀವನ ಮಾಡ್ಕೊಳ್ಳಿ ಸಂತೋಷ, ಇಲ್ಲಿನ ಉದ್ಯೋಗವನ್ನು ನಮಗೆ ಕೊಡಿ ಸ್ವಾಮಿ.
ಹಾಂ
ನೀವು ಉತ್ತರ ಭಾರತದಿಂದ ಕರ್ಕೊಂಬತ್ತೀರಿ, ಒಬ್ಬ ಸೂಜಿ ಮಾರೋನು ಅಲ್ಲೇ ಕರ್ಕೊಂಬತ್ತೀರಿ.
ಹಾಂ
ಒಂದು ಅಂಗಡಿ ಇರ್ತದೆ, ಆ ಅಂಗಡಿ ಪಕ್ಕದಲ್ಲಿ ಟೈಲರ್ ಇರ್ತಾನೆ ಅವನು ರಿಪೇರಿ ಮಾಡಕ್ಕೆ ಕೂತ್ಕೊಳ್ತಾನೆ. ಒಂದು ವರ್ಷ 6 ತಿಂಗಳು 2 ವರ್ಷ ಬಿಟ್ಟರೆ ಅವನು ಇನ್ನೊಂದು ಅಂಗಡಿ ಓಪನ್ ಮಾಡ್ಕೊಳ್ತಾನೆ, ತಿರ್ಗಿ ಅವನು ಕರ್ಕೊಳ್ತಾನೆ. ಆಮೇಲೆ ನಮ್ಮಲ್ಲೂ ಆಗಿದೆ, ಯಾವ ವಿಶ್ವೇಶ್ವರಪ್ಪ ಕನ್ನಡಿಗ ಪ್ರದೇಶ ಆಗಿತ್ತು, ಯಾವ ಬಸವನಗುಡಿ ಕನ್ನಡಿಗ ಪ್ರದೇಶ ಆಗಿತ್ತು, ಯಾವ ಮಲ್ಲೇಶ್ವರ ಕನ್ನಡಿಗರ ಪ್ರದೇಶ ಆಗಿತ್ತು, ನಮ್ಮ ಯಲಹಂಕ ಈ ಪ್ರದೇಶಗಳಿದ್ವಲ್ಲ, ಕೆಂಪೇಗೌಡರು ಕಟ್ಟಿದಂಥ ಪ್ರದೇಶಗಳು ಸಂಪೂರ್ಣವಾಗಿ ಎಲ್ಲ ವಲಸೆಗರು.
ಹ್ಞೂ
ನಾವು ಮುಂಚೆ ಈ ಕಾವೇರಿ ವಿಚಾರವಾಗಿ ನಮ್ಮ ಸ್ನೇಹಿತರು ಮಾತಾಡಿರಲ್ಲ, ಖಂಡಿತ ಅವತ್ತು ಅವ್ರನ್ನ ಎದುರಿಸಿದ್ವಿ. ಆ ನಂತರ ಇವ್ರು ಯಾರೋ ತೆಲುಗು ಭಾಷಿಕರು ಬಂದರು, ಅವ್ರನ್ನ ಎದುರಿಸಿದ್ವಿ. ಇವತ್ತು ಇವ್ರನ್ನ ಅವತ್ತು ನಮ್ಮ ಜೊತೆ ಕೂಲಿ ಮಾಡ್ಕೊಂಡಿದ್ರು ಸರ್, ನಾವು ಕೂಲಿ ಮಾಡ್ಕೊಂಡು ಬಂದಂಥದ್ದು.
ಉತ್ತರ ಭಾರತ.
ಅವತ್ತೆಲ್ಲ ಸ್ಲಮ್ಗಳು ಇದ್ದಂಥದ್ದು ಜಾಗ. ಇವ್ರು ನೋಡಿ ಜಾಗ ಹೊಡ್ಕೊಂಡ್ರು, ಈ ನೆಲ ಹೊಡ್ಕೊಂಡ್ರು, ಭೂಮಿಗಳನ್ನ ಹೊಡ್ಕೊಂಡ್ರು.
ಹ್ಞೂ
ಆಮೇಲೆ ನೀವು ಅವಿನ್ಯೂ ರಸ್ತೆಗಳಲ್ಲಿ ಓಡಾಡಿದ್ರೆ ಬರೀ ವ್ಯಾಪಾರಿಗಳಿದ್ರಲ್ಲಿ ಶೆಟ್ರು.
ಹ್ಞೂ ಹೌದು.
ನಾನೊಬ್ಬ ಸಮುದಾಯದಿಂದ ಬಂದಂಥವನು, ಆ ವ್ಯಾಪಾರಿಗಳು ಇವತ್ತೆಲ್ಲ ಮಾರ್ಕೊಂಡ್ಬಿಟ್ರು ಸರ್.
ಹ್ಞೂ ಹ್ಞೂ
ಎಲ್ಲ ಅಲ್ಲಿ ಮುಸ್ಲಿಂ ಸಮುದಾಯ ಬೆಳ್ಳಿ ಬಂಗಾರದ ವ್ಯಾಪಾರ ಇತ್ತು. ಕುಂಬಾರಪೇಟೆಯಲ್ಲಿ ನಮ್ಮವರಿದ್ರು, ಆಮೇಲೆ ಗಾಣಿಗಿರಿಪೇಟೆಯಲ್ಲಿ ನಮ್ಮವರಿದ್ರು, ತಿಗುಳ್ಪೇಟೆಯಲ್ಲಿ ನಮ್ಮವರಿದ್ರು. ಇವತ್ತೇನಿಲ್ಲ, ಎಲ್ಲವೂ ನಿರ್ನಾಮ ಸರ್. ಇವತ್ತು 30-40 ಒಂದು ಜಾಗ ತಾಳ್ತಾನೆ, ಅಲ್ಲಿ ಕೆಳಗಡೆ ಪಾರ್ಕಿಂಗ್ ಮಾಡ್ಕೊಳ್ತಾನೆ, ಒಂದು ಲಿಫ್ಟ್ ಹಾಕೊಳ್ತಾನೆ, 4 ಜನ ಅಣ್ತಮ್ಮಗಳು. ನೀವು ಯಾವುದೇ ಬಿಲ್ಡಿಂಗ್ ನೋಡಿ ಸರ್, ಮಾರ್ವಾಡಿಗಳು ಮತ್ತು ಹೊರ ರಾಜ್ಯದವ್ರ ಬಿಲ್ಡಿಂಗ್ಗಳು 7-8 ಬಿಲ್ಡಿಂಗ್ಗಳು ಸರ್.
ಸಿಂಧಿ, ಗುಜರಾತಿ.
ನೀವು ಕೊಡೋದೇ 4-5, ಅದಂಗೆ ಇನ್ನು 3 ಹೆಚ್ಚಿಗೆ ಕಟ್ಕೊಂಡ ಅವನು. ಆಮೇಲೆ ಅದ್ರ ಮೇಲ್ಗಡೆ ಏನು ಮಾಡ್ತಾರೆ, 3 ಶೆಡ್ ಹಾಕೊಳ್ತಾರೆ.
ಅಲ್ಲಿಗೆ ನೀವು ಎಷ್ಟು ಜನ ಕರ್ಕೊಂಡ್ಬರ್ತೀರಿ ಸ್ವಾಮಿ? ಅವನ ಆಮೇಲೆ ಕನ್ನಡಿಗರು ಅವರು ಸಂಬಂಧ ಇಲ್ಲ, ಏನು ಮಾತಾಡ್ತಾರೆ, ನಾವು ಅವ್ರಿಗೆ ಕಾಸು ಕೊಟ್ಟಿವಿ ಅಂತ. ನಾನು ಅನೇಕ ಸರಿ ಪ್ರಶ್ನೆ ಮಾಡಿದ್ದೀನಿ, ಕಾಸು ಕೊಟ್ಟೇನಪ್ಪ, ಯಾರಿಗೆ ಕೊಟ್ಟಿದ್ಯಾ? ಅವ್ರಿಗೆ ಕೊಟ್ವಿ, ಎಷ್ಟು ಕೊಟ್ಟಿದ್ದೀಯಾ? ಎಷ್ಟು ಕೊಟ್ಟಿದ್ದೀರಿ, ಯಾಕೆ ಕೊಟ್ಟಿದ್ದೀಯಾ ತೋರಿಸು. ಯಾವ ಅಧಿಕಾರಿಗಳಿಗೆ ಎಷ್ಟೆಷ್ಟು ಕೊಟ್ಟಿದ್ದೀರಿ ಹೇಳ್ರಿ ನೀವು. ಈ ಥರದ ಮೋಸಗಳನ್ನು ಮಾಡ್ಕೊಂಡು ಬಂದಿದ್ದಾರೆ, ಅನ್ಯಾಯಗಳು ಮಾಡ್ಕೊಂಡು ಬಂದವ್ರೆ. ಎಲ್ಲ ವ್ಯಾಪಾರದ ಉದ್ಯಮಗಳಲ್ಲೂ ಕೂಡ ದೊಡ್ಡ ದೊಡ್ಡವರು ಆಗ್ತಾ ಇದ್ದಾರೆ. ಆ ಮಾಲುಗಳಲ್ಲಿ ಸರ್, ಈಗ ಒಂದು ಅಪಾರ್ಟ್ಮೆಂಟ್ ನೋಡಿದ್ರೆ 300 ಮನೆ 400 ಮನೆಗಳು ಸರ್. ಅಲ್ಲಿ ಬೋರ್ಡ್ ಹಾಕೊಳ್ತಾರೆ, ಯಾರೋ ಮಾರೋ ಹೋಗ್ತಾನೆ, ಅಲ್ಲಿ ಪರಭಾಷಿಗರು ಇರಬೇಕು. ಕನ್ನಡದವರು ಗಲಾಟೆ ಮಾಡ್ತಾರೆ, ಕನ್ನಡದವರು ಅದು ಕೊಡಲ್ಲ ಸರ್.
ಅಲ್ಲ, ಬೇರೆ ಕೊಡಲ್ಲ ನಿಮ್ಗೆ. ಇನ್ನು ಕೆಲವು ಹೆಂಗಿದೆ ಅಂತಂದ್ರೆ, ಅವ್ರ ಸಮುದಾಯಕ್ಕಷ್ಟೇ ಸೀಮಿತ ಅದು.
ದುರದೃಷ್ಟ ನಮ್ಮದು ಅಷ್ಟೇ ಸೀಮಿತ.
ನೀವು ಕನ್ನಡಿಗರಿದ್ರೆ ಅಂತ ಹೇಳಿದ್ರೆ ನಿಮ್ಗೆ ಅದು ಬಾಡಿಗೆನೂ ಕೊಡಲ್ಲ.
ನಾವು ಸರ್, ನಾವು ಇವಾಗ ಗಿರೀಶ್ ಗೌಡ್ರನ್ನ ಬಾಡಿಗೆ ಮನೆ ಕೊಡ್ತಾರೆ ಅಂತ ಇಟ್ಕೊಳ್ಳಿ, ಯಾರೋ ಬಂದ್ರು ಸಾಕು, ಬ್ಯಾಂಕ್ ಲೋನ್ ಮಾಡ್ಕೊಂಡಿರ್ತೀವಿ, ತೀರಿಸ್ಕೊಳ್ತೀವಿ.
ಹಾ
ನಾವು ಮಾರ್ವಾಡಿಗಳಿಗೂ ಕೊಡ್ತೀವಿ, ಆದರೆ ಮಾರ್ವಾಡಿಗಳಿಗೆ ಮನೆ ಕೊಟ್ಟರೆ ಬೇರೆಯವ್ರಿಗೆ ಕೊಡಲ್ಲ, ನಮ್ಮವ್ರು ಯಾರಿಗೂ ಕೊಡೋದಿಲ್ಲ. ಎಂಥ ದುರಂತದಲ್ಲಿ ನಾವು ಬೆಂಗಳೂರು ನಗರದಲ್ಲಿ ಕೆಂಪೇಗೌಡರು ಕಟ್ಟಂಥ ಬೆಂಗಳೂರು ನಗರದಲ್ಲಿ ಪುಣ್ಯಾತ್ಮ ಕಟ್ಟಿದ್ರು, ಎಲ್ಲ ಸಾಮಾನ್ಯ ಜನ ಬದುಕಬೇಕು, ಸಾಮಾನ್ಯರು ಇರಬೇಕು ಅಂತ ಕಟ್ಟಂಥ ಕೆಂಪೇಗೌಡರ ಈ ಬೆಂಗಳೂರು ನಗರ ಇವತ್ತೆಲ್ಲ ವಲಸೆಕೋರು ಸರ್, ಎಲ್ಲ ವಲಸೆಕೋರು ಸರ್.
ಹೌದು, ಯಾವ ಏರಿಯಾಕ್ಕೆ ಹೋದ್ರೆ ಕನ್ನಡ ಮಾತಾಡೋರು ಕಮ್ಮಿ ಆಗಿದೆ ಇವತ್ತು.
ಯಾವ ಏರಿಯಾಕ್ಕೆ ಹೋದ್ರು ಅಷ್ಟೇ ಸರ್. ಮುಂಚೆ ನಮ್ಮ ಹತ್ರ ಕೂಲಿ ಮಾಡ್ತಾಯಿದ್ರು.
ಯಾವ ಏರಿಯಾದಲ್ಲಿ ನೋಡಿ.
ಈಗ ಗಿರೀಶ್ ಗೌಡರು ಆರಂಭದಲ್ಲಿ, ಗಿರೀಶ್ ಗೌಡರು ಒಂದು ನಿಮಿಷ, ಆರಂಭದಲ್ಲಿ ಗಿರೀಶ್ ಗೌಡರು ಒಂದು ನಿಮಿಷ, ಮನೆ ಕಟ್ಟೋರು ಎಲ್ಲ ಇದ್ದಿದ್ದು ಹೊರಭಾಗದವ್ರು ಬಂದಿದ್ರು ಸರ್.
ಕಾರಣ ಕಾರಣ ರಾಜ್ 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 ಒಂದೇ ಒಂದು ಹೇಳ್ಬಿಡ್ತೀನಿ.
ಹ್ಮ್
ಆಮೇಲೆ ಅವರು ನಮ್ಮವರಾಗಿದ್ರು ಸರ್, ಅವ್ರಿಗೆ ಕೂಲಿ ಕೊಡ್ತಾ ಇದ್ದೀವಿ ಸರ್. ಇವತ್ತು ಇವರೆಲ್ಲ ನಮಗೆ ಮಾಲೀಕರಾಗ್ಬಿಟ್ರು ಸರ್. ಎಂಥ ದೂರ ಅಂತ ಸರ್. ಭಾಳ ಭಾಳ ಅದ್ಭುತವಾಗಿ ಮಾತಾಡಿದ್ರು. ನನಗೆ ಗಿರೀಶ್ ಗೌಡ್ರ ಬಗ್ಗೆ ಪರಿಚಯ ಜಾಸ್ತಿ ಇರಲಿಲ್ಲ, ಇವಾಗ ಪರಿಚಯ ಆದರೂ ಭಾಳ ಖುಷಿ ಆಯಿತು ಇವತ್ತು ಅವರು ಸರ್. ಆಮೇಲೆ ಬಡ್ಡಿ ವ್ಯಾಪಾರಿಗಳು,
ಹ್ಮ್
ಗಾಡಿ ವ್ಯಾಪಾರಿಗಳು, ಆಟೋ ರಿಕ್ಷಾದವರು, ಅವ್ರು ಯಾರು ಆಟೋ ರಿಕ್ಷಾದವರು ಲಕ್ಷಾಂತರ ರೂಪಾಯಿ ಸಾಲ ಕೊಡ್ತಾರೆ, ಅವನು ಹೊರಭಾಗದವನು.
ಹಾ ಹಾ
ನಾವು ಆಟೋ ಓಡಿಸೋರು, ಆಮೇಲೆ ನಾವು ತರಕಾರಿ ವ್ಯಾಪಾರ ಮಾಡೋರು, ನಾವು ಜೀವನ ಮಾಡೋರು, ಅವ್ರ ಮಾಲೀಕರು, ನಾವು ಕಾರ್ಮಿಕರು ಸರ್.
ಅವ್ರ ಮಾಲೀಕರು ಇವರು ಕೆಲಸಗಾರರಾಗ್ಬಿಡಿದ್ರು.
ಈ ಥರದ ವ್ಯವಸ್ಥೆಯಲ್ಲಿ ಇವತ್ತು ರಾಜ್ಯ ಆಗ್ತಾ ಇದೆ ಸರ್. ಗ್ರಾಮೀಣ ಪ್ರದೇಶಕ್ಕೂ ಕೂಡ ಇವರು ಲಗ್ಗೆ ಇಟ್ಟಿದ್ದಾರೆ ಸರ್. ಅಲ್ಲೆಲ್ಲ ಜಮೀನು ತಗೊಳಕ್ಕೆ ಹೋಗ್ತಾರೆ,
ಗ್ರಾಮೀಣ ಅಲ್ಲ, 31 ಜಿಲ್ಲೆಗಳಲ್ಲೂ
ಇದ್ದಾರೆ ಸರ್.
ಇದ್ದಾರೆ.
ನೀವು ಇವತ್ತು ಯಾವುದಾದ್ರೂ ಒಂದು ಮಾಲ್ ಕನ್ನಡಿಗಂತ ತೋರಿಸಿ, ಯಾವ್ದಾದ್ರು ಒಬ್ಬೊಂದು ಅಪಾರ್ಟ್ಮೆಂಟು ಕನ್ನಡಿಗಂತ ತೋರಿಸಿ, ಮಾಲೀಕಂದು
ಇವತ್ತು ಮುಖ್ಯವಾಗಿ
ಹೌದು, ಇದು ಬೆಂಗಳೂರದಷ್ಟೇ ಪ್ರಾಬ್ಲಮ್ ಅಲ್ಲ,
ಯಾವ್ದ್ಯಾವ್ದು ಕಂಪನಿಗಳಿದಾವಲ್ಲ, ಕೆರೆಗಳು
ಅಲ್ಲ ಸರ್, ಎಲ್ಲ ಸರ್, ಎಲ್ಲ ನಗರಗಳಲ್ಲೂ
ಎಲ್ಲ ನಗರಗಳಲ್ಲೂ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ನೀವು ಹೋದ್ರೆ ಪರಭಾಷಿಕರದ್ದೇ ಹೋಲ್ಸೇಲ್
ಹಾವಳಿ ಸರ್, ಹಾವಳಿ
ಅತಿ ಅತಿ ಹೆಚ್ಚು
ಬಿಸ್ನೆಸ್ಗಳಿರೋದು ಅವ್ರದ್ದೇ,
ಹಾವಳಿ ಸರ್.
ಅತಿ ಹೆಚ್ಚು
ಹೋಲ್ಸೇಲ್ ಬಿಸ್ನೆಸ್ ಇರೋದು ಅವ್ರದ್ದೇ.
ಖಂಡಿತ ಖಂಡಿತ ಸರ್, ಖಂಡಿತ ಸರ್.
ಚಿಕ್ಕ ಚಿಕ್ಕ ಅಂಗಡಿಗಳಿಗೆ ಹೋಲ್ಸೇಲ್ ಯಾರ ಹತ್ರ ತರಬೇಕು ನಾವು ಕೇಳಿದ್ರೆ ಅವ್ರ ಹತ್ರನೇ ಹೋಗ್ಬೇಕು.
ಇವತ್ತು ಕೂಲಿ ಕಾರ್ಮಿಕರು ಇದ್ರಲ್ಲ ಸರ್, ರಾಮನಗರದಿಂದ ಬರ್ತಾರೆ ಬಟ್ಟೆ ಅಂಗಡಿಗಳಿಗೆ, ಆಮೇಲೆ ಚನ್ನಪಟ್ಟಣದಿಂದ ಬರ್ತಾರೆ ರೈಲು ಹತ್ಬಿಟ್ಟು, ನಮ್ಮಂತಾರೆ ನಾವು ಜನಸಾಮಾನ್ಯರು.
ಹಾ ಹೌದು
ಹಾಗಾಗಿ ಅವರು 5,000, 8,000, 10,000 ಅಲ್ಲಿದ್ದರೆ ಆಗಲ್ಲ, ಮಳೆ ಇಲ್ಲ, ಬೆಳೆ ಇಲ್ಲ, ಸರಿಯಾದಂಥ ವ್ಯವಸ್ಥೆ ಇಲ್ಲ ನಮಗೆ, ಇದಾಗಿದೆ. ಆಮೇಲೆ ಮುಖ್ಯವಾಗಿ ನಿಮ್ಗೆ ಇನ್ನೊಂದು ಮಾಹಿತಿ ಹೇಳಬೇಕು. ಇವತ್ತು ಕುವೆಂಪು ಜನ್ಮ ದಿನಾಚರಣೆ, 120ನೇ ಕುವೆಂಪು ಜಯಂತ್ಯೋತ್ಸವ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರು ಆಚರಣೆ ಮಾಡ್ಕೊಂಡು ಬಂದು ಇವತ್ತು ಮಾನ್ಯ ಗೋವಿಂದಣ್ಣ ಇವತ್ತು ಸಭೆ ಮಾಡಿದ್ದು, ಖಂಡನಾ ಸಭೆ.
ಹೌದು ಹೌದು
ಪ್ರವೀಣ್ ಶೆಟ್ಟಿ ಇದ್ರು, ಮಹೇಶ್ ಜೋಶಿ ಅವರಿದ್ದರು, ಹಂಪ ನಾಗರಾಜ ಅವರಿದ್ದರು, ಹರೀಶ್ ಇದ್ರು, ನಮ್ಮ ಹರೀಶು, ಗಿರೀಶ್ ಗೌಡ್ರಿದ್ರು, ಅನೇಕ ಕನ್ನಡ ಪರ ಹೋರಾಟಗಾರರು ಈ ನೆಪದಲ್ಲಿ ಒಂದಾಗಿದ್ದಾರೆ ಸರ್.
ಹೌದು.
ನಾನು ಸಂತೋಷ ಪಡ್ತೀನಿ ಸರ್, ಹೇಳ್ತೀನಿ ಎಷ್ಟು ಸಂತೋಷ ನನಗೆ ಅಂತಂದರೆ, ಅಲ್ಲಲ್ಲ ಅಲ್ಲಲ್ಲ ಅಲ್ಲ,
ಅವೆಲ್ಲ ಹಂಗೆ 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 ಹೇಳ್ಬೇಡ. ಎಲ್ಲರೂ ಒಂದಾಗಿದ್ವಿ ಅಂತಂದರೆ
ಅಲ್ಲ, ಕನ್ನಡಕ್ಕೆ
ತಡೀರಿ ತಡೀರಿ, ಭಿನ್ನಾಭಿಪ್ರಾಯ
ಕನ್ನಡ
ಒಂದಾಗೆ ಇದ್ದೋ
ಇತ್ತು
ಅಂದಾಗ ಎಲ್ರೂ ನಾವು
ಕನ್ನಡಕ್ಕೋಸ್ಕರ ಎಲ್ಲರೂ
ಒಂದು
ಒಂದೇ.
ಒಂದೇ ಸರ್.
ಅಲ್ಲ, ಒಂದೇ ಸರ್.
ಕನ್ನಡ
ಇಲ್ಲಿ ಯಾವುದು ಬರಲ್ಲ ಸರ್,
ನಮ್ಗೆ
ಅಂದಾಗ ಎಲ್ರೂ ನಾವು
ಏನು ಬರಲ್ಲ.
ಎಷ್ಟು ಖುಷಿ ಅಂತಂದರೆ ಸರ್,
ಒಂದೇ, ಅದ್ರಲ್ಲೇ
ಕನ್ನಡ ಅಂತ ಬಂದಾಗ
ನಾನು ಅಭಿಮಾನಿ ಸಂಘ ಅಂತ
ಎರಡು
ಜಲ ಜಲ ಅಂತ ಬಂದಾಗ ಪ್ರತಿಯೊಬ್ರು
ಬಂದಂತವ್ರು ಸರ್.
ಎಲ್ಲರೂ ಒಂದೇ,
ಒಟ್ಟಿಗಿರ್ತಾರೆ ಸರ್, ಇದು
ನಿಜ ನಿಜ.
ಎಲ್ಲ ಒಂದೇ.
ಇವತ್ತು ಅಲ್ಲಿ ಮಾತಾಡಿಸಿದೆ ಗಿರೀಶ್ ಗೌಡ್ರನ್ನ, ಹೊರಗಡೆ ನಿಂತ ಮಾತಾಡಿಸಿದೆ, ನನಗೆ ಖುಷಿ ಆಯ್ತು.
ನಿಜ. ಅದು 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 ಇವತ್ತು ಅಲ್ಲಲ್ಲ, ಸರ್ಕಾರ ಅಥವಾ ಆಡಳಿತ ವರ್ಗ ಏನನ್ ಕಡಿತ ಗೊತ್ತಿಲ್ಲ, ನಾರಾಯಣಗೌಡ್ರನ್ನ ಒಳಗಾಕ್ಬಿಟ್ರ ನಂತರ ಓ ಎಲ್ಲ ತಣ್ಣಗಾಕ್ಬಿಡ್ತಾರೆ,
ಹೌದು ಸರ್. ಹಾ, ಇವ್ರು ಬೇರೆ ಬೇರೆ ಆಗ್ತಾರೆ ಅಂತ
ಅದೇ.
ಇಲ್ಲಿ ಮುಗ್ದೋಯ್ತು ಅಂತ ಅನ್ಕೊಂಡಿದ್ದಾರೆ ಏನೋ.
ಇಲ್ಲ ಸರ್. ಇವತ್ತು ಎದ್ದಿದ್ದಾರೆ ಸರ್, ಎದ್ದಿದ್ದಾರೆ ಸರ್.
ಆದರೆ ಇಡೀ ಕನ್ನಡಿಗರು ರೊಚ್ಚಿಗೇಳ್ತಾರೆ ಅಂತ ಗೊತ್ತಿರ್ಲಿಲ್ಲ, ಅದು ಇವತ್ತು ಗೊತ್ತಾಯ್ತು, ಗೊತ್ತಾಯ್ತು ಇವತ್ತು.
ಗೊತ್ತಿರಲಿಲ್ಲ, ಗೊತ್ತಿರಲಿಲ್ಲ, ಗೊತ್ತಾಯ್ತು ಸರ್. ಇದೊಂದು ಬಲ ಪ್ರದರ್ಶನ ಆಯಿತು ಸರ್.
ಹ್ಮ್
ಈ ಬಲ ಪ್ರದರ್ಶನ ಆಗೋದ್ರ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಹೋಗಿದೆ ಸರ್.
ಹ್ಮ್ ಎಸ್ ಎಸ್ ಬಂದೆ.
ಆಮೇಲೆ ಇನ್ನೊಂದು ಮಾಹಿತಿ ಸರ್, ಇವರು ಸಭೆ ಮಾಡ್ತೀವಿ ಅಂದ್ರೆ ಜಾಗ ಕೊಡಲ್ಲ ಸರ್.
ಹ್ಮ್ ಹ್ಮ್
ಸಭೆ ಮಾಡ್ತೀವಿ ಅಂತ ಹೋದಂಥ ಸಂದರ್ಭದಲ್ಲಿ ಹರೀಶು ಪ್ರವೀಣ್ ಶೆಟ್ಟಿ ಹೋದಾಗ ಜಾಗ ಇಲ್ಲ.
ಜಾಗ ಇಲ್ಲ.
ರಾತ್ರಿ 11 ಗಂಟೆವರೆಗೂ ನಾನು ಪ್ರವೀಣ್ ಶೆಟ್ಟಿ ಹತ್ರ ಮಾತಾಡಿದೆ, ಹರೀಶ್ ಅವ್ರ ಹತ್ರ ಮಾತಾಡಿದೆ, ಹೇಳಿದ್ವಿ ಕನ್ನಡ ಸಾಹಿತ್ಯ ಪರಿಷತ್ ಜಾಗ ಇದೆ, ದಯವಿಟ್ಟು ಬನ್ನಿ, ಅಲ್ಲಿ ನಾವು ಜಾಗ ಕೊಡ್ತೀವಿ ಅಂದರು. ಮಹೇಶ್ ಜೋಶಿ ಅವರು 3 ದಿವಸದಿಂದ ಯೋಚನೆ ಮಾಡಿದ್ರು, ಒಂದು ಮಾಡಬೇಕು ಒಂದು ಮಾಡಬೇಕು ಅಂತೇಳಿ. ಮೊನ್ನೆ ನಾರಾಯಣಗೌಡರಿಗೆ ಕುವೆಂಪು ಪ್ರಶಸ್ತಿ ನಾವೇ ಕೊಟ್ವಿ ಕನ್ನಡ ಸಾಹಿತ್ಯ ಪರಿಷತ್ತಿಂದ.
ಎಸ್ ಎಸ್ ಬಂದೆ ಬಂದೆ ವಿಜಯಲಕ್ಷ್ಮಿ.
ಅವ್ರು ಬೇಡ ಅಂತ ಹೇಳಿದ್ರು, ನಾವು ಅವರ ಪ್ರೀತಿ ಅಭಿಮಾನಕ್ಕೆ ಕೊಟ್ಟಿದ್ವಿ ಸರ್.